ನನ್ನ ಶ್ರೇಯಸ್ಸನ್ನು ಬಯಸ್ತಕ್ಕಂಥ ನನ್ನ ಎಲ್ಲ ಸಹೃದಯದ ಹಿರಿಯರಿಗೆ ಮತ್ತೊಮ್ಮೆ ನಮಸ್ಕರಿಸ್ತಾ, ಭಾಳಷ್ಟು ಸಮಯ ಆಗಿದೆ. ಇಲ್ಲಿ ಮಾತನಾಡೋದಕ್ಕಿಂತ ಕುತ್ಕೊಂಡು ಕೇಳೋದು ಪೇಷನ್ಸ್ ಭಾಳಷ್ಟು ಬೇಕು. ಆ ಒಂದು ವಿಚಾರವನ್ನು ಇಟ್ಕೊಂಡು ನಾನು ಕೇವಲ 5 ನಿಮಿಷದಲ್ಲಿ ಈ ಒಂದು ಚುಟುಕು ಕೃತಿಯ ಬಗ್ಗೆ ನಾನು ಮಾತನಾಡ್ತೇನೆ. ಇಲ್ಲಿ ವಿಶೇಷವಾಗಿ ಅಪ್ಪಾಸಾಬ್ ಅಲಿಬಾದಿಯವರ ಪ್ರಸ್ತುತ ಕೃಷ್ಣೆಯ ಮಡಿಲು ಅಂತಕ್ಕಂತಹ ಚುಟುಕು ಸಂಕಲನ 220ಕ್ಕೂ ಅಧಿಕ ಅರ್ಥಪೂರ್ಣವಾಗಿರ್ತಕ್ಕಂತಹ ಚುಟುಕುಗಳನ್ನು ಇಲ್ಲಿ ಬರೆದಿದ್ದಾರೆ. ವಿಶೇಷವಾಗಿ ಅಪ್ಪಾಸಾಬ್ ಅಲಿಬಾದಿಯವರ ಸಹೃದಯ, ಅದರ ಜೊತೆಗೆ ಅವರ ಮೃದುತ್ವ, ಆ ಮನೋಭಾವನೆಯಿಂದಲೇ ಈ ಚುಟುಕುಗಳೆಲ್ಲ ಬರೆದಿದ್ದಾರೆ ಅಂತಕ್ಕಂಥದ್ದನ್ನು ನಾನು ಬಹುತೇಕ ಇಲ್ಲಿ ಎಲ್ಲ ಚುಟುಕುಗಳನ್ನು ಓದಿದ್ದೀನಿ ಸರ್. ಇಲ್ಲಿ ಉತ್ತರ ಕರ್ನಾಟಕದ ಜೀವ ನದಿಯಾದಂತಹ, ಅದರ ಜೊತೆಗೆ ಜನರ ಆರ್ಥಿಕ ಹಾಗೂ ಸಾಂಸ್ಕೃತಿಕ ಬದುಕನ್ನು ರೂಪಿಸ್ತಕ್ಕಂತಹ ಕೃಷ್ಣೆಯನ್ನ ನೆನಪಿಸುವುದರ ಜೊತೆಗೆ ನಮ್ಮ ಪರಿಸರದ ಅನೇಕ ಹಿರಿಯ ಸಾಹಿತಿಗಳನ್ನು ಕೂಡ ಅವರು ಇಲ್ಲಿ ನೆನಪಿಸಿಕೊಂಡಿದ್ದಾರೆ. ಅಂಥವರಾದಂಥ ಮಿರ್ಜಿ ಅಣ್ಣಾರಾಯರು, ದೂನಂ ಬೆಳಗಲಿ ಅವರು, ಬಗಿ ಯಲ್ಲಟ್ಟಿ ಅವರು, ಬಾಳಾಸಾಹೇಬ್ ಲೋಕಾಪುರ ಅವರಂಥ ವಿಶಿಷ್ಟ ಸಾಹಿತಿಗಳು ನನಗೆ ಬರೆಯಲು ಪ್ರೇರಣೆಯನ್ನು ನೀಡಿದ್ದಾರೆ ಅಂತಕ್ಕಂಥ ಅವರ ದೊಡ್ಡ ಗುಣ ಬಹಳಷ್ಟು ವಿಶೇಷವಾದಂಥದ್ದು. ಕಾರಣ ಏನು ಅಂತಂದರೆ, 10ನೇ ಶತಮಾನದಲ್ಲಿರ್ತಕ್ಕಂತಹ ಪಂಪನನ್ನು ಕವಿ ಕುಲಗುರು ಅಂತೇಳಿ ಮೊದಲನೇದವ್ರು ಕರೆದಿದ್ರು. ಆದರೆ ಈ ಪರಿಸರದ ಎಲ್ಲ ಸಾಹಿತಿಗಳನ್ನು ಕೂಡ ಅವರು ಇಲ್ಲಿ ನೆನಪಿಸ್ಕೊಳ್ಳೋದು ಭಾಳಷ್ಟು ವಿಶೇಷವಾದಂಥದ್ದು. ಅದಕ್ಕೆ ಇಲ್ಲಿ ಅಲಿಬಾದಿಯವರ ಕವಿತೆ ಹಾಗೂ ವಚನ ಚುಟುಕುಗಳ ಸ್ಫೂರ್ತಿ ಕೇಂದ್ರ ಯಾವುದಾಗಿದೆ ಅಂತಂದರೆ ಕೃಷ್ಣೆ ಅನ್ನೋದನ್ನು ನಾನು ಇಲ್ಲಿ ನೆನಪಿಸ್ಕೊಳ್ತೇನೆ. ಅದಕ್ಕೆ ಪ್ರಸ್ತುತವಾದಂಥದ್ದು ಕೂಡ ಇದಾಗಿದೆ. ಪ್ರಸ್ತುತವಾದಂತಹ ಈ ಚುಟುಕುಗಳಲ್ಲಿ ಪ್ರೀತಿ ಇದೆ, ಪ್ರೇಮ ಇದೆ, ಸರಸ ಇದೆ, ಸಲ್ಲಾಪ ಇದೆ, ಸಾಮಾಜಿಕ ತಲ್ಲಣ ಇದೆ, ರಾಜಕಾರಣಿಗಳ ದುಂಬರಾಟದ ಬಗ್ಗೆ ಬರೆದಿದ್ದಾರೆ, ಭ್ರಷ್ಟಾಚಾರದ ಬಗ್ಗೆ ಬರೆದಿದ್ದಾರೆ, ನಿಸರ್ಗ ಸೌಂದರ್ಯದ ಬಗ್ಗೆ ಬರೆದಿದ್ದಾರೆ. ಅದರ ಜೊತೆಗೆ ನಾವು ಆದರ್ಶವಾಗಿ ಇರಬೇಕಾಗಿತ್ತು ಅಂತಂದ್ರೆ ನಾವು ಯಾವ ರೀತಿಯಾಗಿ ಬದುಕಬೇಕು ಅನ್ನೋದನ್ನ ಬರೀ 3 ಸಾಲಿನಲ್ಲೇ ಇವತ್ತಿನ ಜನಸಾಮಾನ್ಯರಿಗೆ ತಿಳಿಸ್ಕೊಡ್ತಕ್ಕಂಥದ್ದನ್ನು ಮಾಡಿದ್ದಾರೆ. ಅದರ ಜೊತೆಗೆ ಈ ಚುಟುಕು ಅಂತಕ್ಕಂಥದ್ದು ಸೆಳೆ ಮಿಂಚಿನಂತೆ ಬಂದು ಹೋಗುತ್ತೆ. ಓದುವಾಗ ನಮ್ಮ ಮನಸ್ಸಿನ ಪಟಲಕ್ಕೆ ಯಾವ ರೀತಿಯಾಗಿ ಮುಟ್ಟುತ್ತೆ ಅಂತಂದ್ರೆ, ಬಹಳಷ್ಟು ಪ್ರೀತಿಯ ಬಗ್ಗೆ ಬರೀತಕ್ಕಂಥ ಸಂದರ್ಭದಲ್ಲಿ ಇವತ್ತಿನ ಯುವ ಜನಾಂಗ ಪ್ರೀತಿಸಿದ್ರೆ ಯಾವ ಕಷ್ಟಗಳನ್ನ ನೀವು ಅನುಭವಿಸ್ತೀರಿ ಅನ್ನೋದನ್ನ ಕೂಡ ಈ ಒಂದು ಚುಟುಕಿನಲ್ಲಿ ಅವರು ಬರೀತಕ್ಕಂಥದ್ದು. ಅದರ ಜೊತೆಗೆ ತಾಯಿ ಪ್ರೀತಿಯನ್ನ ನಮ್ಮ ತಾಯಿ ಕೃಷ್ಣೆಯ ಒಡಿಲು, ತಾಯಿಯ ಮಡಿಲು ಅದು ಪ್ರೀತಿಯ ಕಡಲು ಅಂತಕ್ಕಂಥದ್ದು. ಅಂದ್ರೆ ತಾಯಿ ಮತ್ತು ಕೃಷ್ಣೆ ಇಬ್ಬರು ಒಂದೇ, ನನಗೆ ಇಬ್ಬರು ಕೂಡ ಆಶ್ರಯವನ್ನು ಕೊಟ್ಟಿದ್ದಾರೆ ಅಂತಕ್ಕಂಥ ಮನೋಭಾವನೆಯನ್ನ ಬರೀತಾರೆ. ಅದರ ಜೊತೆಗೆ ಕನಸಿನಲ್ಲಿ ಕಂಡಂತ ಕನ್ಯೆಯ ಬಗ್ಗೆ ಬರೀತಾರೆ. ಎಲ್ಲರಿಗೂ ಕೂಡ ಆಯಾ ವಯಸ್ಸಿನಲ್ಲಿ ಕನಸುಗಳು ಬಿದ್ದಿರ್ತವೆ. ಆ ಕನಸಿನಲ್ಲಿರ್ತಕ್ಕಂಥ ಕನ್ಯೆ ಕನಸಿನಲ್ಲಿ ಮಾತ್ರ ಉಳಿತಾಳೆ ಅಂತ, ಆಕಿ ನಿಜ ಜೀವನಕ್ಕೆ ಬರಕ್ ಸಾಧ್ಯತೆ ಇಲ್ಲ ಅಂತಕ್ಕಂಥ ಮನೋಭಾವನೆಯನ್ನ ಕೂಡ ಅವರು ತಮ್ಮ ಚುಟುಕುಗಳಲ್ಲಿ ವ್ಯಕ್ತಪಡಿಸಿದ್ದನ್ನ ಕೂಡ ನಾವು ಕಾಣಬಹುದು. ನಾನು ಹೇಳಿದ್ದೇನೆ, ಪ್ರೀತಿ ಕುರುಡು, ಪ್ರೀತಿ ಕುರುಡು, ಪ್ರೀತಿ ಮಾಡಿದ ಹೃದಯಹೀನನ ಬದುಕು ಬರಡು ಅಂತ. ಅದು ಸತ್ಯ ಇದೆ. ಇವತ್ತಿನ ಯುವ ಜನಾಂಗ ಯಾಕೆ ಈ ಒಂದು ಚುಟುಕನ್ನ, ಮೂರು ಸಾಲಿನ ಚುಟುಕನ್ನ ಯಾಕೆ ಅರ್ಥೈಸ್ಕೊಳ್ಬೇಕಾಗಿದೆ ಅಂತಂದ್ರೆ, ಯಾವುದೋ ಒಂದು ವಯಸ್ಸಿನಲ್ಲಿ ಪ್ರೀತಿ ಮಾಡ್ತೀವಿ, ಆದರೆ ಆ ವಯಸ್ಸಿನಲ್ಲಿ ತಾಯಿಯ ತಂದೆಯ ಮನಸ್ಸಿನಲ್ಲಿ ಆ ಹೃದಯದಲ್ಲಿ ನಾವಿರ್ತೀವಿ. ಆದರೆ ಪ್ರೀತಿ ಮಾಡಿ ಏನೇನೋ ಆದ ನಂತರ ಆ ಹೃದಯದಲ್ಲಿ ನಾವು ಏನ್ ಮಾಡ್ತೀವಿ ಅಂತಂದ್ರೆ ಆ ಹೃದಯ ಹೀನರಾಗ್ತೀವಿ ಅಂತಕ್ಕಂಥ ಮಾತು. ಇದು ಯುವ ಜನಾಂಗಕ್ಕೆ ಇವತ್ತು ಎಚ್ಚರಗೊಳ್ತಕ್ಕಂಥ ಸ್ಥಿತಿಯನ್ನ ಕೂಡ ರೂಪಿಸ್ಕೊಳ್ಳುತ್ತೆ. ಅವರ ಮೃದು ಸ್ವಭಾವ ಅಂತ ನಾನು ಯಾಕೆ ಹೇಳಿದೆ ಅಂತಂದ್ರೆ, ಕೊರೋನಾ ಸಂದರ್ಭದಲ್ಲಿ ಆದಂಥ ದುಃಖನ್ನ ನೋಡಿಕೊಂಡು ಕೊರೋನಾಕ್ಕೆ ಪ್ರಶ್ನೆ ಮಾಡ್ತಾರೆ. ಬಹಳ ವಿಶೇಷವಾದಂಥ ಕವಿತೆ ಇದು. ಒಂದು ರೋಗಕ್ಕೆ ತಾವೇ ಬೇಡಿಕೊಳ್ತಕ್ಕಂಥ ಒಂದು ವಿಚಾರ. ಎಷ್ಟು ಜನರ ಸಾವು ನಿನ್ನಿಂದ, ನೀನು ಮಾಡುತ್ತಿರುವುದು ಸರಿನಾ ಎಂಬ ಪ್ರಶ್ನೆ. ಅದರ ಜೊತೆಗೆ ಸಾವು, ನೋವು, ಕಷ್ಟ ಸಾಕಾಯಿತು, ಈ ಪ್ರಪಂಚವನ್ನ ಬಿಟ್ಟು ನೀನು ತೊಲಗುವಂತಕ್ಕಂಥ ಮನೋಭಾವನೆಯನ್ನು ಅವರು ವ್ಯಕ್ತಪಡಿಸ್ತಾರಲ್ಲ, ಇದು ಬಹಳ ವಿಶೇಷವಾದಂಥ ಮಾತು. ಯಾಕಂದ್ರೆ ಕೊರೋನಾ ಸಂದರ್ಭದಲ್ಲಿ ಎಷ್ಟು ಸಾವುಗಳಾದವು, ಎಂತೆಂಥ ವ್ಯಕ್ತಿಗಳನ್ನ ನಾವು ಕಳೆದುಕೊಂಡಿವಿ, ಅಂತಹ ದುಃಖವನ್ನ ತಮ್ಮ ಚುಟುಕು ಸಾಲಿನಲ್ಲಿ ಬರ್ತಕ್ಕಂಥದ್ದು ಬಹಳ ವಿಶೇಷವಾದಂಥದ್ದು. ಇವರಲ್ಲಿ ಇನ್ನು ಭಾಷಾ ಬಾಂಧವ್ಯ ಬಹಳ ವಿಶಿಷ್ಟವಾದಂಥದ್ದು. ಯಾಕಂದ್ರೆ ನಾವು ಗಡಿ ಭಾಗದಲ್ಲಿದ್ದೀವಿ, ಮರಾಠಿ ಮತ್ತು ಕನ್ನಡ ಭಾಷಾ ಬಾಂಧವ್ಯ ಇರಲೇಬೇಕು. ಆದರೆ ನಾವು ಇವತ್ತು ಏನ್ ಮಾಡ್ತಾ ಇದ್ದೀವಿ ಅಂತಂದ್ರೆ, ಕನ್ನಡ ಭಾಷೆ ಹೆಚ್ಚು, ಮರಾಠಿ ಭಾಷೆ ಹೆಚ್ಚು ಅಂತೇಳಿ ಏನ್ ಮಾಡ್ತಾ ಇದ್ದೀವಿ, ಬಡದಾಡ್ತಾ ಇದ್ದೀವಿ. ಆದ್ರೆ ಕರ್ನಾಟಕದಲ್ಲಿರ್ತಕ್ಕಂಥ ಹೆಣ್ಣು ಮಗಳನ್ನ ಮಹಾರಾಷ್ಟ್ರಕ್ಕೆ ಕೊಡ್ತೀವಿ, ಮಹಾರಾಷ್ಟ್ರದಲ್ಲಿರ್ತಕ್ಕಂಥ ಹೆಣ್ಣು ಮಗಳನ್ನ ಕರ್ನಾಟಕಕ್ಕೆ ತರ್ತೀವಿ. ಅದ್ರ ಜೊತೆಗೆ ನಮ್ಮಲ್ಲಿ ಏನಾದರೂ ಬರಗಾಲ ಬಿತ್ತು ಅಂತಂದ್ರೆ, ನೀರಾದಂಥ ಸಂದರ್ಭದಲ್ಲಿ ಸಮೀಪ ಗಡಿನಾಡಿರ್ತಕ್ಕಂಥ ಪ್ರದೇಶಕ್ಕೆ ಹೋಗಿ ನೀರನ್ನು ಕೂಡ ನಾವು ತರ್ತೀವಿ. ಆದರೆ ನಾವು ಭಾಷೆ ಭಾಷೆ ಅಂತ ಏನು ಬಡದಾಡ್ತಾ ಇದ್ದೀವಲ್ಲ, ಇದನ್ನ ಬಿಟ್ಬಿಡ್ಬೇಕು ಅನ್ನುವಂಥ ಮನೋಭಾವ. ಯಾಕಂದ್ರೆ ಬಸ್ಸುಗಳಿಗೆ ಕಲ್ಲನ್ನು ಹಾಕ್ತೀವಿ, ಮಸಿಯನ್ನು ಬಡಿತೀವಿ, ಏನೇನೋ ಮಾಡ್ತೀವಿ. ಆದರೆ ಅವ್ರ ಮಾತೇನು ಅಂತಂದ್ರೆ, ಭಾರತ ಅಂತಕ್ಕಂಥದ್ದು ಒಂದೇ, ಭಾಷೆಗಳು ಬೇರೆ ಬೇರೆ ಇರಲಿ, ಆದರೆ ಭಾಷೆಗಳನ್ನು ಪ್ರೀತಿಸೋಣ, ತಾಯಿಯ ಜೊತೆಗೆ ಚಿಕ್ಕಮ್ಮನನ್ನ ಕೂಡ ಪ್ರೀತಿಸ್ತಕ್ಕಂಥ ಕೆಲಸ ನಮ್ದು ಆಗ್ಬೇಕು ಅನ್ನುವಂಥ ಮನೋಭಾವನೆಯೊಂದಿಗೆ ಕನ್ನಡ ಮರಾಠಿ ಭಾಷೆಯಲ್ಲಿ ಭಾವೈಕ್ಯ ಮೂಡಲಿ, ಭಾಷಾ ಬಾಂಧವ್ಯ ನೆಲೆಗೊಳ್ಳಲಿ, ಅದರ ಜೊತೆಗೆ ಆ ವಿಶಿಷ್ಟ ಭಾಷೆಯನ್ನು ಅವರಿಗೂ ಕೂಡ ಕಲಿಸೋಣ, ಅವರ ಭಾಷೆಯನ್ನು ನಾವು ಕೂಡ ಕಲಿಯೋಣ ಅನ್ನುವಂಥ ಮನೋಭಾವನೆಯನ್ನು ವ್ಯಕ್ತಪಡಿಸಿದ್ದಾರೆ. ಅದರ ಜೊತೆಗೆ ಅಂದು ಇಂದು ಅನ್ನೋದನ್ನು ಕೂಡ ಬರೆದಿದ್ದಾರೆ. ಅಲ್ಲಿ ಮೊದಲಿಗೆ ಉಳ್ಳವರು ಭೂಮಿಯನ್ನು ಉಳ್ತಿದ್ರಲ್ಲ, ಅವರು ಭೂಮಿಯ ಮಾಲೀಕರಾಗ್ತಿದ್ರು. ಇವತ್ತು ಯಾರು ದುಡ್ಡನ್ನು ಹೊಂದಿದಾರಲ್ಲ ಅವ್ರು ಮಾತ್ರ ಉಳ್ಳವರಾಗ್ತಾ ಇದ್ದಾರೆ ಅಂತಂದ್ರೆ, ನಮ್ಮ ರಾಜ್ಯಶಾಸ್ತ್ರ ಯಾವ ರೀತಿಯಾಗಿ ಹೇಳುತ್ತೆ ಅಂತಂದ್ರೆ, ಭಾರತದಲ್ಲಿರ್ತಕ್ಕಂಥ ಜನರು ಶ್ರೀಮಂತರು ಶ್ರೀಮಂತರಾಗೇ ಉಳಿತಾ ಇದ್ದಾರೆ, ಬಡವರು ಬಡವರಾಗೇ ಉಳಿತಾ ಇದ್ದಾರೆ. ಅದಕ್ಕೆ ಸಮಾನವಾದಂಥ ಹಕ್ಕು ಬರಬೇಕು ಅನ್ನುವಂಥ ದೂರದೃಷ್ಟಿಕೋನವನ್ನು ಕೂಡ ಇಲ್ಲಿ ಅಲಿಬಾದಿಯವರು ವಿಶೇಷವಾಗಿ ಇಟ್ಟಿದ್ದಾರೆ. ಇನ್ನು ತಂಬಾಕು, ಬಹುತೇಕ ಒಂದು ಎರಡೇ ಎರಡು ಪದ್ಯದಲ್ಲಿ ನನ್ನ ಮಾತುಗಳನ್ನು ಮುಗಿಸ್ತೀನಿ. ತಂಬಾಕು ಇವತ್ತು ದುಶ್ಚಟಕ್ಕೆ ಬಲಿಯಾಗ್ತಕ್ಕಂಥ ಯುವಕರು ಬಹಳಷ್ಟು ಜನ ಇದ್ದಾರೆ. 18 ವರ್ಷಕ್ಕಿಂತ ಪೂರ್ವದಲ್ಲೇ ತಂಬಾಕನ್ನು ತಿಂತಕ್ಕಂಥದ್ದು, ಗುಟ್ಕಾ ತಿಂತಕ್ಕಂಥದ್ದು, ಶೆರೆ ಕುಡಿತಕ್ಕಂಥದ್ದು, ಸಿಗರೇಟ್ ಸೇರ್ತಕ್ಕಂಥದ್ದು. ಇದರಿಂದ ನಿಮ್ಗೆ ಏನಾಗ್ತಾ ಇದೆ ಅಂತಂದ್ರೆ ಕ್ಯಾನ್ಸರ್ ಅಂತಕ್ಕಂಥ ದೊಡ್ಡ ರೋಗ ಬರ್ತಾ ಇದೆ. ಇದರಿಂದ ನಿಮ್ಮ ಶಾರೀರಿಕ ಶಕ್ತಿಯನ್ನು ಯಾವ ರೀತಿಯಾಗಿ ಕಾಪಾಡಿಕೊಳ್ಬೇಕು, ಅದರಿಂದ ನೀವು ಯಾವ ರೀತಿಯಾಗಿ ದೂರ ಇರಬೇಕು ಅನ್ನೋದ್ರ ಮೂಲಕನೂ ಕೂಡ ಇಲ್ಲಿ ವಿಶೇಷವಾದಂತಹ ಚುಟುಕನ್ನು ಕೂಡ ಅವರು ಬರೆದಿದ್ದಾರೆ. ಇನ್ನು ಅವರಲ್ಲಿ ಪರಿಸರದ ಕಾಳಜಿ ಇದೆ. ಇವತ್ತು ನಾವು ಪರಿಸರವನ್ನ ಉಳಿಸ್ಬೇಕಾಗಿದೆ. ಪರಿಸರ ನಾಶವೇ ಮಾನವನ ಸರ್ವನಾಶ ಅಂತ ಹೇಳ್ತಾರೆ. ಅದಕ್ಕೆ ನಾವು ಪ್ರತಿದಿನ ಗಿಡಗಳನ್ನು ಬೆಳೆಸಬೇಕಾಗಿದೆ, ಗಿಡಗಳನ್ನು ಉಳಿಸಬೇಕಾಗಿದೆ. ಅದರ ಜೊತೆಗೆ ನಮಗೆ ಸಿಗ್ತಕ್ಕಂತಹ ಪರಿಸರದ ಸಂಪನ್ಮೂಲವನ್ನು ಸರಿಯಾಗಿ ಮಾಡಿಕೊಂಡು ಮುಂದಿನವರಿಗೂ ಕೂಡ ಉಳಿಸ್ಕೊಂಡು ಹೋಗಬೇಕು ಅನ್ನುವಂಥ ವಿಶೇಷವಾದ ಮಾತು ಅವ್ರದ್ದು. ಇನ್ನು ನನ್ನ ಕೊನೆಯ ಮಾತು, ಇಲ್ಲಿ ಕನ್ನಡದ ಬಗ್ಗೆಯೂ ಕೂಡ ಬಹಳಷ್ಟು ಪ್ರೀತಿಯನ್ನ ಹೊಂದಿದಂಥವ್ರು. ಕನ್ನಡ ಕನ್ನಡ ಅಕ್ಕರೆಯ ಸಕ್ಕರೆಯ ಕನ್ನಡ, ಸಾಂಸ್ಕೃತಿಕ ಹಿರಿಮೆಯ ಕನ್ನಡ, ಸಾಮರಸ್ಯದ ಜೇನು ಗೂಡಾಗಿದೆ ಕನ್ನಡ ಅಂತ ಬರೀತಾರೆ. ಬಹುತೇಕ ನಾವು ಕನ್ನಡಿಗರೆಲ್ಲ ಬಹಳಷ್ಟು ಪ್ರೀತಿಯಿಂದ ಇರ್ತೀವಿ, ಸಕ್ಕರೆ ರೀತಿಯಲ್ಲೇ ಮಾತನಾಡ್ತೀವಿ, ಸಕ್ಕರೆ ಥರನೇ ನಾವು ಭಾಷೆಯನ್ನು ಬಳಸಬೇಕಾಗಿದೆ. ಅವ್ರ ಇಚ್ಛೆ ಏನಿದೆ ಅಂತಂದರೆ, ಇವತ್ತಿನ ತಂದೆ ತಾಯಿಗೆ ನಾವು ಅವ್ವ ಅಪ್ಪ ಅನ್ನುವಂಥ ಮನೋಭಾವನೆಯನ್ನು ಮಾತನಾಡಬೇಕು, ಸಹೋದರ ಸಹೋದರಿ ಅಂತಕ್ಕಂಥ ವಿಚಾರವನ್ನು ವ್ಯಕ್ತಪಡಿಸಬೇಕು. ಅದನ್ನು ಬಿಟ್ಟು ನಾವು ಇವತ್ತು ಮಮ್ಮಿ ಡ್ಯಾಡಿ ಅಂತಕ್ಕಂಥ ಮನೋಭಾವನೆಗೆ ಬಂದಿದ್ದೀವಿ. ಆ ಮಾತು ಹೃದಯಕ್ಕೆ ಮುಟ್ಟೋದಿಲ್ಲ, ಅದು ಸಕ್ಕರೆ ರೀತಿಯಾಗಿ ಉಳಿಯಕ್ಕೆ ಸಾಧ್ಯತೆ ಇಲ್ಲ ಅನ್ನುವಂಥ ಮನೋಭಾವನೆಯನ್ನು ಅಪ್ಪ ಸಾಬ್ ಅಲಿಬಾದಿಯವರು ಭಾಳ ವಿಶೇಷವಾಗಿ ಇಟ್ಟಿದ್ದಾರೆ. ಅವರಿಗೆ ಕೊನೆಗೆ ನನಗೊಂದು ಪ್ರಶ್ನೆ ಬಂದಿದೆ ಸರ್, ಅದು ನೀವು ಯಾವಾಗಲೇ ಭೇಟಿಯಾದಾಗ ಎಲ್ಲಾದರೂ ಇದ್ದಂಥ ಸಂದರ್ಭದೊಳಗೆ ಅದಕ್ಕೆ ನಾನು ಉತ್ತರ ಪಡ್ಕೊಳ್ತೀನಿ. ಏನು ಅಂತಂದರೆ, ಅದು ಸರಿ ಇದೆ, ತಪ್ಪೇನಂತ ನಾನು ಹೇಳೋದಿಲ್ಲ. ರಾಯರು ಬಂದರು ಮಾವನ ಮನೆಗೆ ಲಾಕಪ್ಪು ಕಾದಿತ್ತು ಅಂತ ಹೇಳಿದ್ದಾರೆ. ನಾವು ಅಕ್ಕವ್ರನ್ನ ನೋಡಿದರೆ ಅವರಿಗಾಗಿ ಏನು ಲಾಕಪ್ ಕಾದಿರಂಗಿಲ್ಲ, ಕಾಯಕ್ಕೆ ಸಾಧ್ಯತೆ ಇಲ್ಲ. ಆ ದೃಷ್ಟಿಕೋನದಿಂದ ಪ್ರೀತಿ ಮನೋಭಾವನೆಯನ್ನು ಹಿಡಿದಿಟ್ಟಿರ್ಬೋದು ಅನ್ನುವಂಥ ಮನೋಭಾವನೆ ನಂದಿದೆ. ಅವ್ರ ಪ್ರೀತಿ ಅವ್ರನ್ನ ಹಿಡಿದಿಟ್ಟಿರ್ಬೋದು ಆ ಮನೋಭಾವನೆಯಲ್ಲಿ. ಅದರ ಜೊತೆ ಕೊನೆಗೆ ಹೇಳ್ತಾರೆ, ಸರ್ವ ರಸಗಳಲ್ಲಿ ಶ್ರೇಷ್ಠವಾದಂಥ ರಸ ಯಾವುದು ಅಂತಂದ್ರೆ ಸರಸ. ಇವತ್ತು ನಾವು ಮನೆಯವ್ರ ಜೊತೆ ಪ್ರೀತಿಯಿಂದ ಮಾತನಾಡೋದನ್ನು ಬಿಟ್ಟಿದ್ದೀವಿ, ಕೂಡೋದನ್ನು ಬಿಟ್ಟಿದ್ದೀವಿ. ಅದರಿಂದ ಒಂದಿಷ್ಟು ಸಮಯವನ್ನಾದರೂ ಕಳೀರಿ ಅಂತಕ್ಕಂಥ ಮನೋಭಾವನೆಯನ್ನ ಅಪ್ಪಾಸಾಬ ಅಲಿಬಾದಿ ಅವರು ತಮ್ಮ.